ಎಲ್ಲರಿಗೂ ನಮಸ್ಕಾರ. ನಾನು ಪದ್ಮಜ, ಪದ್ಮಜ ಪಾಕಶಾಲೆಗೆ ಸ್ವಾಗತ. ಇವತ್ತು ನಾನು ಟೊಮೆಟೊ ಹಣ್ಣಿಂದು ಕೆಚಪ್ ಮಾಡೋದು ತೋರಿಸ್ತಾ ಇದ್ದೀನಿ. ಕೆಚ ಟೊಮೆಟೊ ಹಣ್ಣಿಗೆ ಕೆಚಪ್ಗೆ ಏನೇನು ಬೇಕಾಗುತ್ತೆ ತೋರಿಸ್ತೀನಿ. ಒಂದು ನಾಲ್ಕು ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಆಮೇಲೆ ಒಂದು ಎರಡು ಅರ್ಧ ಚಮಚ ಉಪ್ಪು, ಆಮೇಲೆ ಒಂದು ಅರ್ಧ ಈರುಳ್ಳಿ, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ನಾಲ್ಕು ಎಸಳು ಬೆಳ್ಳುಳ್ಳಿ, ಆಮೇಲೆ ಒಂದು ಅರ್ಧ ಲಿಂಬೆಹಣ್ಣು, ಆಮೇಲೆ ಒಂಚೂರು ಹಸಿ ಶುಂಠಿ, ಇವೆಲ್ಲ ಬೇಕಾಗುತ್ತೆ. ಆಮೇಲೆ ಅದಕ್ಕೆ ಒಂಚೂರು ಒಂದು ಅರ್ಧ ಲೋಟ ಅರ್ಧ ಬಟ್ಲು ಸಕ್ಕರೆ, ನಾಲ್ಕು ನಾಲ್ಕು ಟೊಮೆಟೊ ಹಣ್ಣಿಗೆ ಅರ್ಧ ಬಟ್ಲು ಸಕ್ಕರೆ ಸಾಕಾಗುತ್ತೆ. ಇವನ್ನ ನಾನಿವಾಗ ಟೊಮೆಟೊ ಹಣ್ಣೆಲ್ಲ ತೊಳ್ಕೊತೀನಿ. ಟೊಮೆಟೊ ಹಣ್ಣು ತೊಳ್ಕೊಂಡಿದ್ದೀನಿ. ಆಮೇಲೆ ಇವನ್ನು ಟೊಮೆಟೊ ಹಣ್ಣಿಗೆ ಟೊಮೆಟೊ ಹಣ್ಣನ್ನು ಈ ಪಾತ್ರೆಗೆ ಹಾಕ್ಕೊಂಡು ಈರುಳ್ಳಿ, ಬೆಳ್ಳುಳ್ಳಿ, ಎರಡು ಹಸಿಮೆಣ್ಸಿನ್ಕಾಯಿ, ಶುಂಠಿ ಇವೆಲ್ಲ ಹಾಕ್ಕೊಂಡು ಕುಕ್ಕರಲ್ಲಿಟ್ಟು ಒಂದು ವಿಸಲು ಹೊಡ್ಸ್ಕೊತೀನಿ. ಒಂದು ವಿಸಲ್ ಆದರೆ ಸಾಕಾಗುತ್ತೆ. ಇದು ಒಂದು ವಿಸಲ್ ಆದಮೇಲೆ ಒಂದು ಕುಕ್ಕರ್ ಒಂದು ವಿಸಲ್ ಸಾಕು, ಒಂದು ಅಥವಾ ಒಂದು ಎರಡು ವಿಸಲ್ ಆದರೂ ಸಾಕಾಗುತ್ತೆ ಇದು. ಆಮೇಲೆ ಅದಕ್ಕೆ ಸೋಸ್ಕೊಳ್ಳೋಕ್ಕೆ ಚಾಳಣಿ ಬೇಕಾಗುತ್ತೆ, ತ ಸಣ್ಣ ಕಣ್ಣಿನ ಚಾಳಣಿ. ಇದು ಟೊಮೆಟೊ ಹಣ್ಣು ಚೀಪಾಗಿರುವಾಗ ಮನೇಲಿ ಮಾಡ್ಕೋದು ಭಾಳ ಚಲೋ ಅನ್ನಿಸ್ತದೆ. ಯಾಕಂತಂದ್ರೆ ಇದು ಹೊರಗೆ ನಾವು ತೊಗೊಂಡದ್ದೆಲ್ಲ ಇದ್ರೊಳಗೆ ಟೊಮೆಟೊ ಹಣ್ಣು ಕೆಚಪ್ ಒಳಗೆ ಕೆಮಿಕಲೇ ಇರ್ತದೆ. ಅದ್ರೊಳಗೆ ವೆನೆಗರು ಇದೆಲ್ಲ ವೆನೆಗರ್ ಕೆಮಿಕಲ್ ಚಲೋ ಅಲ್ಲ ಅದು ತಿನ್ನಲಿಕ್ಕೆ, ಮಕ್ಳಿಗೂ ಚಲೋ ಅಲ್ಲ, ದೊಡ್ಡವ್ರಿಗೂ ಚಲೋ ಅಲ್ಲ, ಏನೂ ಅಲ್ಲ. ಅದಕ್ಕೆ ವೆನೆಗರ್ ಬದಲು ಇದಿಷ್ಟು ಲಿಂಬೆಹಣ್ಣು ಹಾಕಿದ್ರೆ ಭಾಳ ಟೇಸ್ಟು ಬರ್ತದೆ, ಏನೂ ಕೆಡೋದಿಲ್ಲ. ಸಿಟ್ರಿಕ್ ಆ್ಯಸಿಡ್ಡು ಹಾಕ್ತಾರೆ, ಸಿಟ್ರಿಕ್ ಆ್ಯಸಿಡ್ಡು ಕೆಮಿಕಲ್ಲೇ ಅದು, ಕಂಪ್ನಿ ಒಳಗೆ ತಯಾರಾಗಿದ್ದದು ಕೆಮಿಕಲ್ಲು. ಅದಕ್ಕೆ ಅದು ಯಾವುದು ಹಾಕಬಾರ್ದು. ನಾವು ಕೆಮಿಕಲ್ ವಿತ್ ಕೆಮಿಕಲ್ ರಹಿತವಾಗಿ ಕೆಚಪ್ ಬೇಕು ಅಂದ್ರೆ ಈಗ ಮನೆಯಲ್ಲೇ ಮಾಡ್ಕೋಬೋದು ಈ ಥರ.
ಕೆಚಪ್ ಅಂದರೆ ಇದು ಇದು ನಾವು ಮನೆಯಲ್ಲೇ ಮಾಡಿದ್ದು ಕೆಚಪ್ಪು. ಈಗ ನಿಮ್ಗೆ ತೋರಿಸೋ ಸಲುವಾಗಿ ನಾನು ಇದು ಮಾಡ್ಲಿಕ್ಕತ್ತೀನಿ ಕೆಚಪ್ಪು. ಇದು ಬ್ರೆಡ್ಡಿಗೆ, ಬ್ರೆಡ್ಡನ್ನು ತಿನ್ನಬಾರ್ದು ಜಾಸ್ತಿ, ಈಗ ಮಕ್ಕಳು ಕೇಳಲ್ಲಲ್ಲ, ಯಾವಾಗೋ ಒಂದು ಸಲ ತಂದರೂ ಏನು ಆಗಲ್ಲ. ಅದು ತಿನ್ನೋದು ಬಿಟ್ಟರೆ ಒಳ್ಳೆಯದು. ಮನ್ಯಾಗ ಚಪಾತಿಗೆ, ಪೂರಿಗೆ, ನಾವು ಮನೇಲಿ ಈಗಂತೂ ಮನೆಯಲ್ಲೇ ಎಷ್ಟೊಂದು ಜನ ಮನೆಯಲ್ಲೇ ಮಾಡ್ಕೋತಾ ಇದ್ದಾರೆ ಬ್ರೆಡ್ಡು. ಮನೇಲಿ ಮಾಡ್ಕೊಂಡದ್ದು ಗೋಧಿ ಹಿಟ್ಟಿಂದ ಮಾಡಿಕೊಂಡ್ರೆ ಒಳ್ಳೆಯದು. ಮೈದಾ ಹಿಟ್ಟಿಗಿಂತ ಗೋಧಿ ಹಿಟ್ಟಿನ ಬ್ರೆಡ್ಡು ಹೆಲ್ತಿಗೆ ಚೆನ್ನಾಗಿರ್ತದೆ, ಒಳ್ಳೇದಿರ್ತದೆ. ಅದಕ್ಕಿಂತ ಜಾಸ್ತಿ ಅಂದರೆ ಚಪಾತಿನೇ ಮನೆಗೆ ಎಣ್ಣೆ ಹಚ್ಚಲಾರ್ದೇ ಚಪಾತಿ ಮಾಡ್ಕೊಂಡು ಇದನ್ನ ಹಾಕ್ಕೊಂಡು ತಿಂದು ತುಪ್ಪ ಕೆಚಪ್ ಹಾಕ್ಕೊಂಡು ತಿಂದ್ರೆ ಭಾಳ ಟೇಸ್ಟಿ ಇರ್ತದೆ, ಹೆಲ್ತಿಗೂ ಒಳ್ಳೆ ಇರ್ತದೆ, ಮಕ್ಳಿಗೂ ಚೆನ್ನಾಗಿರ್ತದೆ, ದೊಡ್ಡವ್ರಿಗೂ ಚೆನ್ನಾಗಿರ್ತದೆ. ಇದನ್ನ ಹಾಕ್ಕೊಂಡು ತಿನ್ಬೋದು. ಇದು ತೂತಿನ ಚಾಳಣಿ ಯಾಕಪ್ಪ ಅಂತಂದ್ರೆ, ಇದು ಸಣ್ಣ ಕಣ್ಣಿನ ಚಾಳಣಿ ಯಾಕಂದ್ರೆ ಅದೆಲ್ಲ ಟೊಮೆಟೊ ಹಣ್ಣು ಬೇಯ್ದಿರ್ತಲ್ಲ, ಆ ಸಿಪ್ಪಿ, ಈರುಳ್ಳಿ ಸಿಪ್ಪಿ, ಈರುಳ್ಳಿನ ಸಿಪ್ಪಿ ತೆಗೆದಿರ್ತೀವಿ, ಬೆಳ್ಳುಳ್ಳಿ ಸಿಪ್ಪಿ ಅವೆಲ್ಲ ಪೂರಾ ಕ್ಲೀನಾಗಿ ಯಾವುದು ಚಗಳು ಚರಟು ಏನು ಬರೋದಿಲ್ಲ, ಬರೇ ರಸ ಒಂದೇ ಬರ್ತದೆ. ಈ ಥರ ಈ ಥರ ರಸ ಒಂದೇ ಬರ್ತದೆ. ಇದನ್ನು ಸೋಸ್ಕೊಂಡು ಮತ್ತೊಂದು ಎರಡು ಕುದಿ ಕುದಿಸಿ, ಅವು ಕುದಿಯುವಾಗ ಇದು ಅಲ್ಲಿ ಕುದ್ದು ಮುಗಿದ ಮೇಲೆ ಲಿಂಬೆಹಣ್ಣು ಆಮೇಲೆ ಹಾಕಬೇಕು. ಅಲ್ಲಿ ಸಕ್ಕರೆ ಹಾಕ್ಕೋಬೇಕು, ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಈ ಖಾರಕ್ಕೆ ಕೆಲವೊಬ್ರು ಖಾರ ಪುಡಿ ಹಾಕೋತಾರೆ, ನಾನು ಖಾರ ಪುಡಿ ಹಾಕಿಲ್ಲ. ಈಗ ಅದಕ್ಕೆ ಎರಡು ಹಸಿಮೆಣ್ಸಿನ್ಕಾಯಿ ಹಾಕೀನಿ. ಖಾರ ಪುಡಿ ಹಾಕ್ಕೊಂಡ್ರೂ ಬರ್ತದೆ, ಹಸಿಮೆಣ್ಸಿನ್ಕಾಯಿ ಹಾಕಿದರೂ ಬರ್ತದೆ. ಖಾರ ಪುಡಿ ಅಂದರೆ ಈಗ ಒಂದು ಸಲ ಖಾರ ಪುಡಿ ಒಳಗೆ ಗುಂಟೂರು ಕಾಯಿ, ಮ ಬ್ಯಾಡಗಿ ಮೆಣ್ಸಿನ್ಕಾಯಿ ಕೂಡ್ಸಿದ ಖಾರ ಪುಡಿ ಇದ್ರೆ ಏನು ಅನ್ಸೋದಿಲ್ಲ, ಅಷ್ಟು ಖಾರ ಇರೋದಿಲ್ಲ. ಈಗ ಹೊರಗೆ ಕೊಂಡದ್ದು ಖಾರ ಪುಡಿ ಅಂದರೆ ಬರೀ ಅದು ಗುಂಟೂರು ಕಾಯಿ, ಗುಂಟೂರು ಮೆಣ್ಸಿನ್ಕಾಯಿ ಖಾರ ಪುಡಿ ಇರ್ತದೆ. ಅದು ನಾವು ಮನೆಯೊಳಗೆ ಮಾಡೀನಿ. ಆದರೆ ಈಗ ಸಲ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿ ತೋರಿಸ್ಲಿಕತ್ತೀನಿ. ಕೆಲವೊಂದು ಹಸಿಮೆಣ್ಸಿನ್ಕಾಯಿ ಅಷ್ಟು ಖಾರ ಇರೋದಿಲ್ಲ, ಮಕ್ಕಳಿಗೂ ಚಲೋ ಇರ್ತದೆ, ದೊಡ್ಡವ್ರೂ ತಿನ್ಬೋದು, ಸಣ್ಣವರು ತಿನ್ಬೋದು. ಮೆಣ್ಸಿನ್ಕಾಯಿ ಒಳಗೆ ಖಾರದ್ದು ಮೆಣ್ಸಿನ್ಕಾಯಿ ಬರ್ತಾವೆ, ಇಲ್ಲ ಅಂತಲ್ಲ, ಅದನ್ನು ನೋಡ್ಕೊಂಡು ತೊಗೊಂಬಂದು ಖಾರದ್ದು ಸ ಮೀಡಿಯಮ್ ಖಾರನ ಸ್ವಲ್ಪ ಖಾರನ ಯಾವ್ದು ನೋಡ್ಕೊಂಡು ತೊಗೊಂಬಂದು ಅದನ್ನು ಹಾಕ್ಕೊಂಡು ನಾವು ಮಾಡ್ಕೋಬೋದು. ಈಗ ಆಯಿತು, ಎರಡು ಸಿಕ್ಕಿ ಎರಡು ಸಿಟಿ, ಎರಡು ಅಥವಾ ಮೂರು ಸಿಟಿ ಹೊಡ್ಕೊಂಡ್ಬಿಟ್ರೆ, ಎರಡು ಮೂರು ಸಿಟಿ ಹೊಡೆದ್ರೆ ಭಾಳ ಚಲೋ ಇರ್ತದೆ. ಟೊಮೆಟೊ ಹಣ್ಣು ಫುಲ್ ಹಣ್ಣಾಗಿದ್ದರೆ ಒಂದು ಅಥವಾ ಎರಡು. ಟೊಮೆಟೊ ಹಣ್ಣು ನಾನು ಅಷ್ಟು ಫುಲ್ ಹಣ್ಣಾಗಿರಲಿಲ್ಲ, ಸ್ವಲ್ಪ ಹಣ್ಣಿತ್ತು, ಅದಕ್ಕೆ ನಾನು ಮೂರು ಸೀಟಿ ಹೊಡ್ಸ್ಕೊಂಡೀನಿ. ಈಗ ಆಯ್ತು, ಅದು ಕುಕ್ಕರ್ ಸಿಟಿ ಆಯಿತು.
ಕುಕ್ಕರ್ ತೆಗೆದ್ಮೇಲೆ ಕುಕ್ಕರ್ ಬಿಟ್ಟ ಮೇಲೆ ಇದಾಗ್ತದೆ. ಈಗ ನಾವು ಕೆಚಪ್ ಅದೆಲ್ಲ ಕೊಂಡು ತೊಗೊಂಡು ಟೈಮ್ ಇರಂಗಿಲ್ಲ, ಹೊರಗಿಂದ ತೊಗೊಂಬಂದು ತಿಂತಾರೆ. ನಾವು ಕೆಲ್ಸಕ್ಕೆ ಹೋಗೋರು ಎರಡು ಗಂಡ ಹೆಂಡ್ತಿ ಇಬ್ಬರು ಕೆಲ್ಸಕ್ಕೆ ಹೋಗೋರು ಹೊರಗೆ ಬಂದು ತೊಗೊಂಬಂದು ತಿಂತಾರೆ. ಆದ್ರೆ ಭಾನುವಾರ ರಜೆ ಇದ್ದಾಗ ನಾವು ಕೋ ಟೊಮೆಟೊ ಹಣ್ಣನ್ನೇ ತೊಗೊಂಬಂದು ನಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಆರಾಮಾಗಿ ಮಾಡಿಕೊಂಡು ಫ್ರೆಶ್ಶಾಗಿ ಮಾಡ್ಕೊಂಡು ತಿನ್ನಲಿಕ್ಕೆ ಒಳ್ಳೇದಲ್ಲ ಇದು. ಅದಕ್ಕೆ ನಾವು ಮನ್ಯಾಗ ಮಾಡೋದು ಚಲೋ ಅಂತ ನಾ ಹೇಳಿಕತ್ತೀನಿ. ಈಗ ಜಾಸ್ತಿ ಎಲ್ಲರೂ ಎಲ್ಲನೂ ಕೊಂಡು ತೊಗೊಂಬಂದೇ ತಿಂತಾರೆ. ಕೊಂಡು ತೊಗೊಂಬಂದು ತಿನ್ನೋ ಬದ್ಲು ಮನ್ಯಾಗ ಮಾಡಿಕೊಂಡು ಫ್ರೆಶ್ಶಾಗಿ ವಾರ ವಾರಕ್ಕೂ ಎಷ್ಟಕ್ಕೆ ಬೇಕಾಗ್ತದೆ ಅಷ್ಟಷ್ಟು ವಾರ ವಾರ ಮಾಡ್ಕೊಂಡು ತಿಂದ್ರೆ ನಮ್ಮ ಹೆಲ್ತಿಗೂ ಚಲೋ ಇರ್ತದೆ, ನಮ್ಗೆ ರೊಕ್ಕನೂ ಉಳಿತಾಯ ಆಗ್ತವೆ. ಈ ಥರ ಆಗ್ಯಾವ ನೋಡ್ರಿ, ಹಿಂಗಾಗ್ತವೆ. ಇವನ್ನ ಮಿಕ್ಸಿಗೆ ಹಾಕ್ಕೋಬೇಕು ನಾವು. ಇದ್ರೊಳಗೆ ಉಪ್ಪು ಹಾಕ್ಕೊಂಡು ಹಾಕ್ಕೊಂಡ್ರು ನಡೀತದೆ, ಇಲ್ಲಾಂದ್ರೆ ನಾವು ಮೇಲೆ ಕುದಿ ಹೊತ್ನಾಗ ಹಾಕಿದ್ರು ನಡೀತದೆ. ಇನ್ನೊಂದು ಸ್ವಲ್ಪ ಸಣ್ಣಾಗಲಿ.
ಈ ರೀತಿ ಇದನ್ನು ಚಾಳಣಿಗೆ ಹಾಕ್ಕೊಂಡು ಸೋಸ್ಕೋಬೇಕು. ಇದು ಇನ್ನೊಂದು ಸ್ವಲ್ಪ ಬರ್ತದೆ ಈ ಥರ. ಮತ್ತು ಇನ್ನೊಂದು ಸ್ವಲ್ಪ ಸೋಸ್ಕೊಂಡ್ರೆ ಇದು ಸೋಸಿದ ಮೇಲೆ ಈ ಥರ ಟೊಮೆಟೊ ಹಣ್ಣಿಂದು, ಈರುಳ್ಳಿದು ಸಿಪ್ಪಿ ಗಿಪ್ಪಿ ಎಲ್ಲ ಬರ್ತದೆ. ಇದನ್ನು ನಾವು ಬಟಾಟೆ ಪಲ್ಯಕ್ಕೆ, ಯಾವ ಪಲ್ಯಕ್ಕಾದರೂ ಒಗ್ಗರಣೆ ಒಳಗೆ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ಇದನ್ನು ಚೆಲ್ಲುವ ಅವಶ್ಯಕತೆ ಏನಿಲ್ಲ. ಇದನ್ನು ಯಾವ ರೀತಿಯಿಂದನೂ ಚೆಲ್ಲುವ ಅವಶ್ಯಕತೆ ಇಲ್ಲ. ಈರುಳ್ಳಿ ಬೆಳ್ಳುಳ್ಳಿ ತಿನ್ನೋರಿದ್ರೆ ಹಾಕ್ಕೋಬೋದು. ಎಲ್ಲ ಪಲ್ಯಕ್ಕೆ, ಇದಕ್ಕೆ ಬಟಾಟೆ ಪಲ್ಯ, ಫ್ಲವರ್ ಪಲ್ಯ, ಯಾವ ಪಲ್ಯ ಮಾಡ್ತೀರಿ, ಬದ್ನೆಕಾಯಿ ಪಲ್ಯಕ್ಕೆ, ಯಾವುದಕ್ಕಾದ್ರೂ ಒಗ್ಗರಣೆಯಲ್ಲಿ ಇದಕ್ಕೇನು ಆಗಿರೋದಿಲ್ಲ. ಇದು ಹಾಕ್ಕೊಂಡ್ರೆ ಇದೊಂದು ಥರ ಟೇಸ್ಟಿ ಬರ್ತದೆ. ಇದು ಏನೂ ಇರೋದಿಲ್ಲ. ಇದರಲ್ಲೇ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ ಹಣ್ಣು ಇರುತ್ತೆ. ಇದನ್ನು ನಾವು ಎಲ್ಲಿ ಹಾಗೂ ಪಲ್ಯಕ್ಕೆ ಹಾಕ್ತೀವಿ, ಸಾಂಬಾರ್ಗೆ ಹಾಕ್ತೀವಿ, ಆಲೂಗಡ್ಡೆ ಪಲ್ಯಕ್ಕೆ ಹಾಕ್ತೀವಿ, ಸಾಂಬಾರ್ಗೆ ಹಾಕ್ತೀವಿ, ಫ್ಲವರ್ ಪಲ್ಯಕ್ಕೆ ಹಾಕ್ತೀವಿ, ಯಾವ ಪಲ್ಯಕ್ಕಾದ್ರೂ ಹಾಕ್ಕೋಬೋದು ಇದನ್ನು. ಇದನ್ನು ಈ ಕುಕ್ಕರ್ನಾಗ ಹಾಕಿ ಕುದೀಲಿಕ್ಕೆ ಇಡಬೇಕು. ಈ ಥರ ಕುದೀಲಿಕ್ಕೆ ಇಟ್ಟಾಗ ಇದಿಷ್ಟು ಸಕ್ಕರೆ ಅದೆಲ್ಲ ಹೇಳಿದ್ದಿಲ್ಲ, ಅರ್ಧ ಬಟ್ಲು ಸಕ್ಕರೆ, ಈ ಅರ್ಧ ಬಟ್ಲು ಸಕ್ಕರೆ ಹಾಕ್ಕೋಬೇಕು ಇದಕ್ಕೆ. ಇದು ಕುದೀಲಿಕ್ಕೆ ಶುರು ಆಗ್ತದೆ. ಕುದಿಬೇಕಾದ್ರೆ ನಾವು ಸ್ವಲ್ಪ ಕೈ ಆಡ್ಸ್ಕೊತಿರ್ಬೇಕು. ಈಗ ಆಲ್ರೆಡಿ ಅದ್ರೊಳಗೆ ಉಪ್ಪು ಹಾಕೀವಿ, ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ಈ ಥರ ಕುದಿಲಿಕ್ಕತ್ತಂದ್ರೆ ಅದು ಗಟ್ಟಿ ಆಗ್ತದೆ. ಒಂದು ಐದು ಐದು ಹತ್ತು ನಿಮಿಷ ಕುದಿಯೋದಕ್ಕೆ ಗಟ್ಟಿ ಆಗಿ ಹೋಗ್ತದೆ. ನಮಗೆ ಒಂದು ಕಿಲೋ ಆದ್ರೆ ಒಂದು ಕಿಲೋ, ಎರಡು ಕಿಲೋ ಆದರೆ ಎರಡು ಕಿಲೋ, ಎಷ್ಟು ಬೇಕಷ್ಟು ಹಾಕ್ಕೊಂಡು ಗ್ಲಾಸಿನ ಭರಣಿ ಒಳಗೆ ಹಾಕಿಟ್ರೆ ಭಾಳ ಚಲೋ ಇರ್ತದೆ. ಪ್ಲಾಸ್ಟಿಕ್ ಭರಣಿ ಒಳಗೆ ಹಾಕಬಾರ್ದು. ಗ್ಲಾಸಿನ ಚೀನಿ ಮಣ್ಣಿನ ಪಾತ್ ಭರಣಿ, ಇಲ್ಲಾಂದ್ರೆ ಗ್ಲಾಸಿನ ಭರಣಿ, ಅಂಥ ಭರಣಿ ಒಳಗೆ ಹಾಕಿ ಫ್ರಿಜ್ ಒಳಗೆ ಇಟ್ಕೊಂಡ್ರೂ ಬರ್ತದೆ, ಹೊರಗೆ ಇಟ್ಕೊಂಡ್ರೂ ಬರ್ತದೆ.
ಈ ಥರ ಹಿಂಗೆ ಕುದಿಸ್ಕೊಂಡಿರ್ಬೇಕು ಅದನ್ನು. ಒಂದು ಐದು ಹತ್ತು ನಿಮಿಷನಾಗ ಗಟ್ಟಿಯಾಗಿ ಹೋಗ್ತದೆ. ಭಾಳ ಗಟ್ಟಿನೂ ಮಾಡಬಾರ್ದು, ಮೀಡಿಯಮ್ ಗಟ್ಟಿ ಇರಬೇಕು. ಈ ಥರ ತೋರಿಸ್ತಿದ್ದೀನಲ್ಲ, ಈ ಥರ ಹಿಂಗೆ ಬೀಳುವಂಗೆ ಗಟ್ಟಿ, ಈ ಥರ ಗಟ್ಟಿ ಆಗ್ಬೇಕು. ಅದು ಗಟ್ಟಿ ಆಗ್ತದೆ ತಾನೇ. ಒಂದು ಐದು ಹತ್ತು ನಿಮಿಷ ಬೇಕಾಗ್ತದೆ ಅಷ್ಟೇ. ಆದರೆ ಅಲ್ಯೂಮಿನಿಯಂ ಕುಕ್ಕರಲ್ಲಿ ಕುದಿಸ್ಬೇಡ್ರಿ, ಸ್ಟೀಲಿನ ಕುಕ್ಕರ್ನಾಗೆ ಕುದಿಸ್ರಿ. ಇಲ್ಲಾಂದ್ರೆ ಸ್ಟೀಲಿನ ದಪ್ಪ ತಳ ಪಾತ್ರೆ ಇರುವ ಪಾತ್ರೆ ಒಳಗೆ ಕುದಿಸ್ರಿ. ಯಾಕಂದ್ರೆ ಇದ್ರೊಳಗೆ ಲಿಂಬೆಹಣ್ಣು ಇರ್ತದೆ, ಲಿಂಬೆಹಣ್ಣು ಇದು ಅಲ್ಯೂಮಿನಿಯಂ ಪಾತ್ರೆ ಒಳಗೆ ಅಲ್ಯೂಮಿನಿಯಂ ಬಿಡ್ತದೆ. ಅದು ಅಲ್ಯೂಮಿನಿಯಂ ಪಾತ್ರೆ ಒಳಗೆ ತಿಂದ್ರೆ ನೆನಪಿನ ಶಕ್ತಿ ಕಡಿಮೆ ಆಗ್ತದೆ. ಅದಕ್ಕೆ ಅಲ್ಯೂಮಿನಿಯಂ ಪಾತ್ರೆ ಒಳಗೆ ಯಾವ ಕಾರಣಕ್ಕೂ ಅಲ್ಯೂಮಿನಿಯಂ ಕುಕ್ಕರ್ ಒಳಗೆ ಇದ್ರೊಳಗೆ ಕುದಿಸ್ಬಾರ್ದು. ಅಲ್ಲಿ ಅಲ್ಯೂಮಿನಿಯಂ ಕುಕ್ಕರ್ ಒಳಗೆ ಅಡ್ಗೆ ಮಾಡಬಾರ್ದು, ಅಲ್ಯೂಮಿನಿಯಂ ಪಾತ್ರೆ ಒಳಗೂ ಅಡ್ಗೆ ಮಾಡಬಾರ್ದು. ಅವಾಗೆಲ್ಲ ಜನ ಮೊದಲೆಲ್ಲ ಅಲ್ಯೂಮಿನಿಯಂ ಪಾತ್ರೆದಾಗ ಮಾಡ್ತಿದ್ರು. ಅದಕ್ಕಿಂತ ಮುಂಚೆ ಮೊದಲಿನವರು ಹಿತ್ತಾಳಿ ಪಾತ್ರೆಯಾಗ ಮಾಡ್ತಿದ್ರು. ಈಗ ಹಿತ್ತಾಳಿದು ಯಾರು ಯೂಸ್ ಮಾಡೋದಿಲ್ಲ. ಈಗ ಮತ್ತೆ ಹೊಸ ಟ್ರೆಂಡ್ ಅಂತೇಳಿ ಬಂದಾವ ಹಿತ್ತಾಳಿವು. ಹಿತ್ತಾಳಿ ಪಾತ್ರೆ ಇದ್ರೂ ಅದು ಲಿಂಬೆಹಣ್ಣು ಇದ್ರು ಅದು ಕಿಲು ಬಿಡ್ತದೆ, ಮಾಡಬಾರ್ದು. ಅದಕ್ಕೆ ಸ್ಟೀಲಿನ ಕುಕ್ಕರ್ನಾಗನೇ ಮಾಡ್ಕೋಬೇಕು ನಾವು. ಈಗ ಈಗ ಲಿಂಬೆಹಣ್ಣು ಹಿಂಡ್ಕೋತೀನಿ ನಾನು. ಇದು ಲಿಂಬೆಹಣ್ಣು ರಸ ಹಾಕ್ತೀನಿ. ಲಿಂಬೆಹಣ್ಣು ರಸ ಹಾಕಿ ಒಂದು ಐದು ನಿಮಿಷ, ಐದು ಅಥವಾ ಹತ್ತು ನಿಮಿಷ ಕುದಿಸಿದ್ರೆ ಸಾಕು.
ಆಯ್ತು ನೋಡಿರಿ, ಕೆಚಪ್ಪು ರೆಡಿ. ನಮ್ಮ ಕೆಚಪ್ಪು ರೆಡಿ. ನೋಡಿದ್ರಲ್ಲ ಸ್ನೇಹಿತರೆ ಹೇಗೆ ಮಾಡೋದು? ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ. ಮತ್ತೆ ಇನ್ನೊಂದು ವಿಡಿಯೋ ಮತ್ತೆ ಬೇರೆ ಅಡುಗೆ ಜೊತೆ ಬರ್ತೀನಿ.